ನಮಸ್ಕಾರ ಸ್ನೇಹಿತರೆ, ನನ್ನ ಚಾನಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪದೇ ಪದೇ ಇಲಿಗಳು ಮನೆಗೆ ಬರ್ತಾನೆ ಇರ್ತವೆ, ವಾಪಸ್ ಹೋಗೋದಿಲ್ಲ. ಮನೆಗೆ ಇಲಿಗಳು ಬರ್ತಾ ಇದ್ದಾವೆ ಅಂದರೆ ಅದಕ್ಕೆ ರೀಸನ್ನೇ ಆಹಾರ. ಪ್ರತಿ ವಿಡಿಯೋದಲ್ಲಿ ಹೇಳೋದು ಇದೊಂದೇನೆ, ಇಲಿಗಳನ್ನು ಸಾಯಿಸದೆ ಮನೆಯಿಂದ ಓಡಿಸೋಕೆ ತುಂಬ ವಿಧಾನಗಳಿದ್ದಾವೆ. ಈ ಒಂದು ಸುಲಭ ವಿಧಾನ ನಿಮಗೆ ಹೇಳ್ಕೊಡ್ತೀನಿ. ಮನೆಯಲ್ಲಿರುವಂತಹ ಇಂಗ್ರೀಡಿಯೆಂಟ್ಸ್ನ ಬಳಕೆ ಮಾಡಿಕೊಂಡೆ ನಾನಿಲ್ಲಿ ಇಲಿಗಳನ್ನು ಯಾವ ರೀತಿ ಓಡಿಸೋದಂತ ತೋರಿಸ್ಕೊಡ್ತಾ ಇದ್ದೀನಿ. ಯಾವುದೇ ಕೆಮಿಕಲ್ನ ತರೋದು ಬೇಕಾಗೋದಿಲ್ಲ. ಈ ಮನೆಯಲ್ಲಿ ಸಣ್ಣ ಮಕ್ಕಳಿದ್ರೆ ಕೆಮಿಕಲ್ ಹಾಕಿಬಿಟ್ರೆ ಮತ್ತೇನಾದರೂ ಆಗುತ್ತೆ, ಇನ್ಫೆಕ್ಷನ್ ಆಗುತ್ತೆ, ರಿಯಾಕ್ಷನ್ ಆಗುತ್ತೆ ಅಂತೆಲ್ಲ ಟೆನ್ಷನ್ ತೊಗೊಳೋಂಥ ನೆಸೆಸಿಟಿನೇ ಇಲ್ಲ ನೋಡಿ. ಫಸ್ಟ್ ನಾನೀಗ ಈರುಳ್ಳಿನ ತೊಗೊತಾ ಇದ್ದೀನಿ. ಈರುಳ್ಳಿಯ ಫಸ್ಟು ಮತ್ತು ಕೆಳಗಡೆ ಭಾಗ ಏನು ಕಟ್ ಮಾಡಿರ್ತೀವಲ್ವ ನಾವು, ಅದನ್ನೇ ತೊಗೊಂಡ್ರೆ ಸಾಕು. ಒಂದು ಫುಲ್ ಈರುಳ್ಳಿ ಬೇಕಾಗೋದಿಲ್ಲ. ಈರುಳ್ಳಿ ಸಿಪ್ಪೆ ಜೊತೆಗೆ ಇರೋಲೇಕೆ ಬಿಡೋಕ್ಕೆ ಹೋಗಬೇಡಿ ಅದನ್ನು ಕೂಡ. ಈ ಈರುಳ್ಳಿಯಲ್ಲಿ ಏನಿದೆ ನೋಡಿ, ಅದರ ಸ್ಮೆಲ್ ಏನಿದೆ ಈ ಕಾಕ್ರೋಚ್ಗಳಿಗೆ, ಜಿರಳೆಗಳಿಗೆ ಮತ್ತು ಸಣ್ಣ ಸಣ್ಣ ಗುಂಗುರು ಹುಳುಗಳಂತ ಬರ್ತವಲ್ಲ ಅದಕ್ಕೆ ಮತ್ತು ಈ ಇಲಿಗಳಿಗೆ ಅಸಲು ಇಷ್ಟ ಆಗೋದಿಲ್ಲ. ಯಾಕಂದರೆ ಅದಕ್ಕೆ ಒಂದು ಸ್ಮೆಲ್ ಇರುತ್ತಲ್ವ, ಆ ಸ್ಮೆಲ್ ಏನಿದೆ ಅದಕ್ಕೆ ಆಗಿ ಬರೋದಿಲ್ಲ, ಹಾಗಾಗಿ ಅದಕ್ಕೆ ಇಷ್ಟ ಆಗೋದಿಲ್ಲ. ನೆಕ್ಸ್ಟ್ ಬಂದುಬಿಟ್ಟು ಬಾಳೆಹಣ್ಣು ಸಿಪ್ಪೆನ ಒಗಿತಾ ಇದ್ದರೆ, ಬಿಸಾಕ್ತಾ ಇದ್ದರೆ, ಕೆಟ್ಟೋಗಿದೆ ಅಂತೇಳಿ ಬಿಸಾಕ್ತಾ ಇದ್ದರೆ ಈ ಒಂದು ಸಿಂಪಲ್ ಟಿಪ್ನ ಫಾಲೋ ಮಾಡಿ, ಇಲಿಗಳೆಲ್ಲ ಮಾಯವಾಗ್ತವೆ. ಬಾಳೆಹಣ್ಣಿನ ಮೇಲ್ಗಡೆಯ ಭಾಗನ ತಗೊತಾ ಇದ್ದೀನಿ. ಇಲ್ಲಿ ಬಾಳೆಹಣ್ಣೆ ಬಾಳೆಹಣ್ಣಿನ ಸಿಪ್ಪೆಯನ್ನು ತಗೊಂಡು ಅದನ್ನು ಒಂದು ಫುಲ್ ಕಟ್ ಮಾಡ್ಕೊತಾ ಇದ್ದೀನಿ. ಸಣ್ಣದಾಗಿ ಕಟ್ ಮಾಡ್ಕೊಂಡ್ಬಿಟ್ಟು ಇದಕ್ಕೆ ನೀರನ್ನು ಹಾಕ್ಕೋಬೇಕು. ಇದರಲ್ಲಿ ಹೆವಿ ಆ್ಯಂಟಿ ಆಕ್ಸಿಡೆಂಟ್ ಇರುವಂಥ ಅರಿಶಿನ ಕೂಡ ನಾನು ಇದರಲ್ಲಿ ಆ್ಯಡ್ ಮಾಡ್ಕೊತಾ ಇದ್ದೀನಿ. ನೆಕ್ಸ್ಟ್ ಇದಕ್ಕೆ ನೀರನ್ನು ಹಾಕ್ಕೊತಾ ಇದ್ದೀನಿ. ಇವೆಲ್ಲವನ್ನು ಹಾಕಿಬಿಟ್ಟು ಎರಡು ಗಂಟೆಗಳ ಕಾಲ ನಾವು ಬಿಡಬೇಕಾಗುತ್ತೆ ನೋಡಿ. ಇವಾಗ ನಾನಿಲ್ಲಿ ಅರಿಶಿನ ಕೂಡ ಹಾಕ್ಕೊತಾ ಇದ್ದೀನಿ. ಈ ಅರಿಶಿನದಿಂದ ಕೂಡ ಅಷ್ಟೇ, ಇದರಲ್ಲಿ ಒಂದು ಏನಪ್ಪ ಅಂತಂದರೆ ಸ್ಟ್ರಾಂಗ್ ಆಗಿರುವಂತಹ ಆ್ಯಂಟಿ ಆಕ್ಸಿಡೆಂಟ್ ಇರೋದ್ರಿಂದ ಇಲಿಗಳೇನಾದರೂ ಈ ಸ್ಮೆಲ್ನ ತೊಗೊಂಡ್ಬಿಟ್ರೆ ಅಥವಾ ಈ ಸ್ಮೆಲ್ಲಿನಿಂದ ಏನಾದರೂ ಬಾಯಲ್ಲಿ ಹೋದರೆ ಹೊಟ್ಟೆ ತುಂಬ ಬೇನೆಯಾಗಿ ಇಲಿಗಳು ಮನೆಯಿಂದ ಓಡೋಗ್ತವೆ. ಸಾಯೋದಿಲ್ಲ, ಆದರೆ ಮನೆ ಬಿಟ್ಟು ಓಡೋಗ್ತವೆ. ಇದನ್ನು ನಾನೀಗ ಎರಡು ಗಂಟೆಗಳ ಕಾಲ ಹಾಗೆ ನೀರಿನಲ್ಲಿ ಹಾಕಿ ಬಿಟ್ಟಿದ್ದೀನಿ. ಈ ಈರುಳ್ಳಿಯ ಸ್ಮೆಲ್ ಆಗಿರ್ಬೋದು ಅಥವಾ ಕೊಳೆತೋಗಿರುವಂಥ ಬಾಳೆಹಣ್ಣಾಗಿರ್ಬೋದು, ಅದರ ಸ್ಮೆಲ್ ಆಗಿರ್ಬೋದು, ಬಾಳೆಹಣ್ಣಿನ ಸಿಪ್ಪೆಯ ಸ್ಮೆಲ್ ಆಗಿರ್ಬೋದು, ಅರಿಶಿನ ಆಗಿರ್ಬೋದು, ಎಲ್ಲವೂ ಕೂಡ ಅದರಲ್ಲಿ ಹೀರ್ಕೋಬೇಕು, ಆ ನೀರಿನಲ್ಲಿ ಹೀರ್ಕೋಬೇಕು. ಅದಾದಮೇಲೆ ಇದಕ್ಕೆ ನಾನಿಲ್ಲಿ ಒಂದು ಲಿಕ್ವಿಡ್ನ ಹಾಕ್ಕೊತಾ ಇದ್ದೀನಿ. ಪಾತ್ರೆ ತೊಳೆಯುವಂಥ ಲಿಕ್ವಿಡ್ ಹಾಕ್ಕೋಬೋದು ಅಥವಾ ಸರ್ಫ್ ಹಾಕ್ಕೋಬೋದು. ಇಲ್ಲಾಂದರೆ ನಿಮಗೆ ಇಷ್ಟ ಇಲ್ಲ, ಇವೆರಡೂ ಇಷ್ಟ ಇಲ್ಲ, ಇನ್ನೂ ಜಾಸ್ತಿ ಪವರ್ ಇರುವಂಥದ್ದು ಬೇಕು ಅನ್ನೋ ಹಾಗಿದ್ರೆ ಪಿನೈಲ್ನ ಹಾಕ್ಕೋಬೋದು. ಅದಾದಮೇಲೆ ಇದಕ್ಕೆ ಕರ್ಪೂರ ಹಾಕ್ಕೊತಾ ಇದ್ದೀನಿ. ಇವೆಲ್ಲವೂ ಕೂಡ ಅಷ್ಟೇ ಇಲಿಗಳಿಗೆ ಹೊಟ್ಟೆ ನೋವು ಬರುವಂಥವು, ಹಾಗಾಗಿ ಇದನ್ನು ಹಾಕ್ಕೊತಾ ಇದ್ದೀನಿ. ಬಾಳೆಹಣ್ಣಿನ ಸಿಪ್ಪೆ ಏನಿದೆ ನೋಡಿ, ಅದನ್ನು ಹಾಕ್ಕೊಳೋದಕ್ಕೆ ರೀಸನ್ ಏನಂದರೆ ಆ ಸ್ಮೆಲ್ ಏನಿದೆ ಅದು ಅದರಲ್ಲಿ ಬರಲಿ ಅನ್ನೋ ರೀಸನ್ಗೆ ಹಾಕ್ಕೊತಾ ಇರೋದು. ಬಾಳೆಹಣ್ಣು ಬಾಳೆ ಹಣ್ಣಿನ ಸಿಪ್ಪೆ ಹಾಕ್ಕೊಳೋದ್ರಿಂದ ಅದರಲ್ಲಿರೋ ಒಂದು ಒಳ್ಳೆಯ ಸುವಾಸನೆ ಅದಕ್ಕೆ ಬರುತ್ತೆ. ಆಗ ಆ ಜಾಗದಲ್ಲಿ ಇಲಿಗಳು ಬರೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಆ ಸ್ಮೆಲ್ಲಿಗೆ ಇದನ್ನು ಈ ನೀರನ್ನು ಕುಡಿಯೋದ್ರಿಂದ ಆಗಿರ್ಬೋದು ಅಥವಾ ಇದು ಸ್ಪ್ರೇನ ನಾವು ಹೊಡೆದು ಇಡೋದ್ರಿಂದ ಆಗಿರ್ಬೋದು, ಇಲಿಗಳೇನಾಗುತ್ತೆ ಅದನ್ನು ಕುಡಿಯೋದ್ರಿಂದ ಹೊಟ್ಟೆ ತುಂಬ ಉಬ್ಬರ ಆಗಿಬಿಟ್ಟು ಮನೆ ಬಿಟ್ಟು ಓಡೋಗ್ತವೆ. ಈಗ ನೋಡಿ, ಈ ಲಿಕ್ವಿಡ್ ತಯಾರಾಗಿದೆ. ಇದನ್ನು ನೀವು ಬೇಕಾದ್ರೆ ಒಂದು ಎಲ್ಲಿ ಇಲಿಗಳು ಬರ್ತವೆ ಆ ಜಾಗದಲ್ಲಿ ಒಂದೊಂದು ಸಣ್ಣ ಸಣ್ಣ ಬಟ್ಲದಲ್ಲಿ ಹಾಕಿ ಇಟ್ಕೋಬೋದು, ಯಾಕಂದರೆ ನೀರು ಕುಡೀಲಿ ಅನ್ನೋ ರೀಸನ್ಗೆ. ಅಥವಾ ನಮಗೆ ಇಲಿಗಳ್ಕಿಂತ ಜಾಸ್ತಿ ಸಣ್ಣ ಸಣ್ಣ ಗುಂಗುರು ಹುಳುಗಳಿದ್ದಾವೆ ಅಲ್ವಾ, ಅವು ಜಾಸ್ತಿ ಆಗಿದ್ದಾವೆ. ಅದಕ್ಕೆ ನಮ್ಗೆ ಏನಾದರೂ ಇಂಗ್ರೀಡಿಯೆಂಟ್ಸ್ನ ಹಾ ಹೇಳಿ ಅಂದರೆ ಈ ಒಂದು ಬೆಸ್ಟ್ ಟಿಪ್ನ ನೀವು ಫಾಲೋ ಮಾಡಿ. ಈ ಒಂದು ಸಣ್ಣ ಸಣ್ಣ ಗುಂಗುರುಗಳಿಗೆ ನೀವೇನು ಮಾಡಿ, ಈ ಲಿಕ್ವಿಡ್ನ ಸ್ಪ್ರೇ ರೀತಿಯಾಗಿ ಯೂಸ್ ಮಾಡ್ಕೊಳ್ಳಿ. ಸೊ ಸ್ಪ್ರೇ ರೀತಿ ಯೂಸ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಹೆಲ್ಪ್ ಆಗುತ್ತೆ ನೋಡಿ. ಹಾಗೆ ಇಲಿಗಳಾಗಿರ್ಬೋದು, ಈ ಜಿರಳೆಗಳಾಗಿರ್ಬೋದು, ಈ ಸಣ್ಣ ಸಣ್ಣ ಗುಂಗುರುಗಳಾಗಿರ್ಬೋದು, ಎಲ್ಲವೂ ಕೂಡ ಅಷ್ಟೇ. ಜಿರಳೆಗೂ ಕೂಡ ಇದು ಮನೆ ಮದ್ದು. ಆದರೆ ಹೆಚ್ಚು ಜಿರಳೆಗಳು ಇದಕ್ಕೆ ಹೋಗೋದಿಲ್ಲ. ಈ ಜಿರಳೆಗಳೇನಿದ್ದಾವೆ ಯಾವ ಜಾಗದಲ್ಲಿ ಬರ್ತವೆ, ಸ್ಪೆಷಲಿ ಸಿಂಕ್ ಆಗಿರ್ಬೋದು ಅಥವಾ ನಮ್ಮ ಕಿಟಕಿಯ ಜಾಗದಲ್ಲಾಗಿರ್ಬೋದು, ಅಂಥ ಜಾಗದಲ್ಲಿ ಬರೋ ಹಾಗಿದ್ರೆ ಅಷ್ಟೇ ನೀವು ಅದನ್ನು ಅಲ್ಲಿ ಯೂಸ್ ಮಾಡಿ, ಸ್ಪ್ರೇ ಬಾಟಲನ್ನ ಯೂಸ್ ಮಾಡ್ಕೊಳ್ಳಿ. ಕ್ರಮೇಣವಾಗಿ ಕಮ್ಮಿ ಆಗುತ್ತಾ ಹೋಗುತ್ತೆ. ಆದರೆ ಇಲಿಗಳೇನಿದ್ದಾವೆ ಮನೆ ಬಿಟ್ಟು ಓಡೋಗ್ತವೆ ನೋಡಿ. ಇದನ್ನು ನಾನೀಗ ಸಿಂಕಿನ ಹತ್ರ ಹಾಕ್ತಾಯಿದ್ದೀನಿ. ರಾತ್ರಿ ಹೊತ್ತೆಲ್ಲ ಏನಿದೆ ನೋಡಿ, ಈ ಜಾಗದಿಂದ ಸಣ್ಣ ಸಣ್ಣ ಜಿರಳೆಗಳು ಬರ್ತವೆ. ಹಾಗಾಗಿ ಈ ಜಾಗದಲ್ಲಿ ಹಾಕೋದ್ರಿಂದ ಜಿರಳೆಗಳು ಕಮ್ಮಿ ಆಗ್ತಾ ಹೋಗುತ್ತೆ. ಈ ಒಂದು ಸಿಂಪಲ್ ಟಿಪ್ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗೋದನ್ನು ಮಾತ್ರ ಮರಿಬೇಡಿ. ಹಾಗೆ ಪಕ್ಕದಲ್ಲಿರುವ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ಎಲ್ಲರಿಗಿಂತ ಮುಂಚೆ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.